ಮೊದಲು ಬರ್ಕೊಳ್ಳೋಣಂತೆ. ತ್ರಿಜ್ಯ is equal to ಅಂತ ಹೇಳಿ ವ್ಯಾಸ ಕೊಟ್ಟಿದ್ದಾರೆ. ವೃತ್ತಾಕಾರದ ತೋಟದ ತ್ರಿಜ್ಯ is equal to ಇಪ್ಪತ್ತೊಂದು ಡಿವೈಡೆಡ್ ಬೈ ಎರಡು ಮೀಟರ್. ಅದು ಆದ ನಂತರ ತೋಟದ ಸುತ್ತಳತೆ, ತೋಟದ ಸುತ್ತಳತೆ is equal to two pi r, ಪೈನ ಬೆಲೆ two into twenty two divided by seven, r ಅಂತಂದರೆ ತ್ರಿಜ್ಯ ಇಪ್ಪತ್ತೊಂದು ಭಾಗಲೆ ಎರಡು, ಎರಡು ಎರಡು ಕ್ಯಾನ್ಸಲ್, ಏಳು ಒಂದ್ಲೆ ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರಲೆ ಅರವತ್ತಾರು ಮೀಟರ್ ಅಂತ ಬಂತು. ಕರೆಕ್ಟ್. ಒಂದು ವೃತ್ತ ಹೊಡೆಯಲಿದು ಒಂದು ಪ್ರ- ಪ್ರತಿ ಸುತ್ತಾಯ್ತು, ಎರಡನೇ ಸುತ್ತು ಹೌದಾ? ಎರಡು ಸುತ್ತುಗಳು ಬೇಲಿ, ಎರಡು ಸುತ್ತು ಬೇಲಿ ಬೇಲಿ ಹಾಕಲು ಹಾಕಲು ಆಗುವ ಆಗುವ ಉದ್ದ, ಹಗ್ಗದ ಉದ್ದ, ಹಗ್ಗದ ಉದ್ದ is equal to ಅರವತ್ತಾರು ಗುಂಡ್ಲೆ ಎರಡು, ಒಂದು ನೂರ ಮೂವತ್ತೆರಡು ಮೀಟರ್ ಅಂತ ಬಂತು. ಈಗ ಒಂದು ಮೀಟರ್ಗೆ ಎಷ್ಟು ರೂಪಾಯಿ ಇದೆ? ಒಂದು ಮೀಟರ್ಗೆ ನಾಲ್ಕು ರೂಪಾಯಿ ಅಂತ ಹೇಳಿದ್ರು ಅವರು. ಕರೆಕ್ಟ್. ಒಂದು ಮೀಟರ್ಗೆ ಖರ್ಚು is equal to ನಾಲ್ಕು ರೂಪಾಯಿ. ನಮ್ಮ ಹತ್ರ ಒಂದು ನೂರ ಮೂವತ್ತೆರಡು ಮೀಟರ್ಗೆ ಖರ್ಚು ಒಂದು ನೂರ ಮೂವತ್ತೆರಡು ಗುಂಡ್ಲೆ ನಾಲ್ಕು, ನಾಲ್ಕೆರಡ್ಲೆ ಎಂಟು, ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕೊಂದು ನಾಲ್ಕು ಒಂದು ಐದು, ಐದು ನೂರ ಇಪ್ಪತ್ತೆಂಟು ರೂಪಾಯಿ ಅಂತ ಬರ್ತದೆ.